ಏ ಕಿಶೋರ್, ಸ್ನಾನಕ್ಕೆ ಹೋಗ್ಬಾರ್ವ? ಕಟ್ಗೆನಾ?
ಹ್ಮ್ ಸದ್ಯ.
ಇಲ್ಲ, ಅಲ್ಲೇ ಇದೆ.
ಅಲ್ಲ, ಅಲ್ಲಿ ಮೇಲ್ಗಡೆ ಮನೆ
ಬೇರೆ ಮನೆ ಬಾಡಿಗೆ ಕೊಟ್ಟಿದ್ದಾರೆ.
ಏನ್ ಮಾಡ್ಕೊಂಡ ಮಗ?
ಎತ್ತಿಡೋದು.
ಅಮ್ಮ, ಅಮ್ಮ.
ಅಡಿಕೆ ಅಡಿಕೆ.
ಕರೆಂಟ್ ಹೋಗ್ತಾ?
ಹಾಂ, ಎಲ್ಲಡಕ್ಕೆ ಅಲ್ಲಿ ಕಾಸು ಇಸ್ಕೊಬ.
ಹಾಂ, ನಿಜ ಹೊರಡಿಸ್ತೀನಿ.
ಅಮ್ಮ, ಅಡಿಕೆನು ಫ್ರಿಜ್ಜಲ್ಲೇನಾ? ಅಡಿಕೆನು ಫ್ರಿಜ್ಗ?
ಅಡಕೆ ಪಿಡ್ಜು ಬೇಡ. ಇಲ್ಲಿ ಹೂವು ಆಟೋಣ
ಕರೆಂಟ್ ಹೋಗ್ತದಲ್ವ?
ಎಲ್ಲ ತಾತ ಬಿಡು, ಕಾಲ್ ತೆಗಿ ಹಂಗೆ, ಕಾಲ ಬಿಡ, ಸರಿ ನಿಂತ್ಕೊ. ಇಲ್ಲ ಬಾ ಹಿಂಗೆ.
ಸೈಲೆಂಟ್ ಯಾಕಮ್ಮ?
ಐವತ್ತು ರೂಪಾಯಿ ಇಸ್ಕೊಟ್ಕೊ ಸುಮ್ಮನೆ. ದಕ್ಷಿಣ ಮಾಡ್ಕೊ.
ಆಯನು ಆಯನು. What is your name?
ರೋಜ್ ಬೇಕು ಒಂದು ಎರಡು ಮೂರು ಬೇಡ. ನಿಲ್ಲಿ, ಎಲ್ಲಾನು ಒಂದಷ್ಟು ತಂದು ಬಿಡಿಸ್ಕೊ. ಬಿಡ್ ಬಿಡ್ ಬಿಡ್, ಟೈಮ್ ಆಯ್ತು ಅವ್ರ ಕತೆ ಓದಕ್ಕೆ.
ನನ್ನ ಉಲ್ಟಾ
ಹ್ಞೂ, ಅನ್ನಕ್ಕೆ ಅನ್ನ ಅಲ್ಲೇ ಅದಲ್ವೇ?
ವಿಡಿಯೋ ಹಾಕೋದು ನಿಮಗೆಲ್ಲ.
ರಮಾರಮಣ ಗೋವಿಂದ,
ಗೋವಿಂದ ಗೋವಿಂದ.
ರಮಣ ಗೋವಿಂದ, ಗೋವಿಂದ,
ದುಡ್ಗದ್ವನನ್ನ ಆನೆ ಮೇಲೆ ಮೇಲ್ಕೋಟೆ ಎಲ್ಲಾ ಕಡೆ ಒಂದೊಂದು ದೇವಸ್ಥಾನ ಕಟ್ಸ್ಕೊಂಡ್ ಬಂದಂತೆ. ಕೊನೆಯದಾಗಿ ಮೇಲ್ಕೋಟೆ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ಊಟ ಕುತ್ಕೊಂಡ್ರಂತೆ. ಅವ್ರ ಶಾಪ ವಿಮೋಚನೆ ಆಯ್ತಾ ಬತ್ತಂತೆ. ಲಾಸ್ಟ್ನೇದು ತುತ್ತು ಉಳುವ ಕಾಣ್ತಾ ಇತ್ತಂತೆ, ಕೊನೆಯ ತುತ್ತು. ಇದೇನಿದು, ನಾನು ಇಷ್ಟು ಕೆಲಸ ಮಾಡಿದ್ರು ಶಾಪ ವಿಮೋಚನೆ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಾರದ ಮಹಾಮುನಿಗಳನ್ನ ಕೇಳಿದ್ರಂತೆ, ಆ ಪ್ರಾರ್ಥನೆ ಮಾಡಿದ್ರಂತೆ. ಆಗ ನಾರದ ಮಹಾಮುನಿಗಳನ್ನ ಪ್ರಾರ್ಥನೆ ಮಾಡಿದಾಗ ನಾರದರು ಬಂದ್ರು, ಶಾಪ ವಿಮೋಚನೆ ಆಗ್ಬೇಕಾಯ್ತಲ್ಲ, ಯಾಕಾಗ್ಲಿಲ್ಲ ಯಾಕಾಗ್ಲಿಲ್ಲ ಅಂತಂದ್ರೆ, ಓಹೋ ಇದು ಕಲಿಯುಗ ಕಲಿಯುಗ ಕನೆಯ. ಈ ಕಲಿಯುಗದಲ್ಲಿ ಯಾರು ಯಾರನ್ನು ಪೂಜೆ ಮಾಡ್ಬೇಕು? ನಾವು ಶನಿದೇವ್ರನ್ನ ಪೂಜೆ ಮಾಡ್ಬೇಕು. ನಾವು ಬರ್ತ್ಬಿಟ್ಟಿದ್ದೇವ್ರ ಕನೆಯ. ಒಂದ್ ಕೆಲಸ ಮಾಡಪ್ಪ, ನಿನ್ ಶನಿದೇವ್ರಿಗೆ ನಿನ್ ದೇವಸ್ಥಾನ ಕಟ್ಸ್ಬೇಡ, ನಿನ್ ಮೇಲೆ ಒಂದ್ ಕತೆ ಓದ್ಸಪ್ಪ ಅಂತಂದೆ. ಯಾರಪ್ಪ ಓದೋರು ಅಂತ ಕೇಳಿದ್ರಂತೆ ಅವ್ರು. ಯಾರು?
ಮಹಾರಾಜ ಯಾವ ಸ್ವಾಮಿ ಓದರು ನಾನೇ ಓದ್ತೀನಿ ಓ- ಓದ್ಸಯ್ಯ ಅನ್ನಂತೆ. ಆಗ ಸತ್ಯೇಂದ್ರ ಚೋಳರಾಜ ಅಂತಕ್ಕಂಥ ಮಹಾರಾಜನ ಆಸ್ಥಾನದಲ್ಲಿ ಬ್ರಹ್ಮಮಾನ ಸುಪುತ್ರರಾಗಿರ್ತಕ್ಕಂಥ ನಾರದ ಮಹಾಮುನಿಗಳು ಒಂದು ರಾತ್ರಿಗಳ ಕಾಲ ಪೂರ್ಣವಾಗಿ ಕಥಾಭಾಗವನ್ನು ಅವ್ರ ಮಗ್ಳು ಕೂರ್ಸ್ಕೊಂಡು ಎಲ್ಲ ಹೇಳುವಂತ ಕಥೆನ ಅವರೆಲ್ಲ ಪೂರ್ಣವಾಗಿ ಕಥೆಯನ್ನು ಕೇಳಿ ಬೆಳಗಿನ ಜಾವ ಎದ್ದು ಸ್ನಾನ ಮಾಡ್ಕೊಂಡು ತೀರ್ಥ ಪ್ರಸಾದ ತಗೊಂಡು ಊಟ ಕೂತ್ಕೊಂಡ್ರಂತೆ. ಅವ್ರ ಶಾಪ ವಿಮೋಚನೆ ಆಗ್ಬಿಡ್ತಂತೆ. ಅಂತ ಕಥಾಭಾಗವನ್ನ ಆವತ್ತಿನ ಕಾಲದಿಂದ ಇಲ್ಲಿವರೆಗೂ ನಮ್ಮ ಅಪ್ತಿರು ನಮ್ಮ ತಾತಿರು ಏನೋ ಅವ್ರ ಕೈಲಾದಂಗೆ ಅವ್ರ ಕೈಲಾದಷ್ಟು ಮಟ್ಟಿಗೆ ಒಂದು ಗಂಧ ಕಡಿನ ಕರ್ಪೂರನ ಹಚ್ಕೊಂಡಿರೋ ಮಾಡ್ಕೊಂಡ್ ಬರ್ತಾವ್ರೆ. ನಿಮ್ಮ ಕೌಳ್ಳೆ ಪಟ್ಟಣದಯ ಇದ್ದ ಪಟ್ಟಚನೆ ಅಂತ ಬರೆದಂತ ಚಿನ್ಮಯದಾಸರು ಮೊದಲು ದೇವಾಲಯ ದೇವತೆಯನ್ನು ಪೂಜೆ ಮಾಡಿದ್ರಂತೆ. ಈ ಕಥೆಯನ್ನು ಬರಬೇಕಾದ್ರೆ ಮೊದಲು ದೇವತೆಗಳನ್ನು ಪೂಜೆ ಮಾಡಿದ್ರಂತೆ. ಆಮೇಲೆ ಕಥೆ ಬರ್ತೀನಿ ನಿಮ್ದಾಗಲಿ. ಪ್ರಥಮದಲ್ಲಿ ಯಾವ್ದನ್ನು ಪೂಜೆ ಮಾಡ್ತಾರೆ? ರಾಮನ್ ಪೂಜೆ ಮಾಡಿದಂತೆ, ಶ್ರೀರಾಮನನ್ನ. ಆ ಶ್ರೀರಾಮನ ಹೇಗೆ ಪೂಜೆ ಮಾಡ್ತಾರೆ ಅಂತ ವಿಚಾರವನ್ನ ನಾನು ಹೇಳ್ತೀನಿ. ಪೂಜೆ ಮಾಡಿ. ಶ್ರೀರಾಮ ರಘು ರಾಮ ಕೌಸಲ್ಯ ರಾಮ, ಬರೀ ಕರ್ಪೂರ ಪೂಜೆ ಮಾಡಿ ಸಾಕು. ಆ, ಆ, ರಾಮ ಸಮಾಜ ವರದಾನೆ ಸ್ವಾಮಿ ಶ್ರೀರಾಮ, ಕಾಮೇತ ಫಲ ಕೊಡುವ ರಾಮ ಪಿತಾ ಸಾಮ, ನಿರ್ಮಲಾತ್ಮಕ ನೇನು ನಿಜ ಗೋಣಧಾಮ, ಕಾಮಿನಿಗೆ ವರವೇಟ ಅಮಾಘಮಾಕೇಮಂ ಶ್ರೀರಾಮ ರಘುರಾಮ ಕೌಸಲ್ಯ ರಾಮ. ಏ ಪರಮಾತ್ಮ ಶ್ರೀರಾಮ ರಾಮ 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 ರಾಮ, ರಘುಕುಲ ಸೋಮ ಅಯೋಧ್ಯೆ ರಾಮ ಪಾವನ ರಾಮ ಬಾಲಕಂಡ ರಾಮ, ಧನಸ್ಥಿತಿ ದಾನವ ಸಂಹಾರ ಮಾಡ್ತ ರಾಮ, ಪಾದ ಸೋಕಿದೊಡನೆ ಕಲ್ಲಾಗಿ ಬಿದ್ದಂತ ಅಹಲ್ಯಾದೇವಿ ಶಾಪ ವಿಮೋಚನೆ ಮಾಡ್ತಿದ್ದ ರಾಮ, ನನ್ಗೆ ಆಶೀರ್ವಾದ ಮಾಡಪ್ಪ ಎಂದು ಹೇಳಿದಾಗ ಆ ಶ್ರೀರಾಮಚಂದ್ರ ಬಂದಯ್ಯ ಚಿನ್ಮಯದಾಸ ನಿನ್ಗೆ ಮಂಗಳವಾಗ್ಲಿ ಅಂತ ಆವಾಗ ಅಂತ ಆಶೀರ್ವಾದ ಮಾಡಿದಂತೆ. ಅವರಿಂದ ಆಶೀರ್ವಾದ ಪಡೆದಂತ ನಮ್ಮ ಚಿನ್ಮಯದಾಸರು ಮುಂದೆ ಯಾವ್ದಾದ್ರು ಪೂಜೆ ಮಾಡ್ತಾರಪ್ಪ ಅಂದ್ರೆ ಅದೇ ಶ್ರೀರಾಮಚಂದ್ರ ಅರ್ಧಾಂಗಿನಿ ಎಂಬ ಕಾರ ಕಾಯುವ ರಾಣಿ, ಬೇಡಿದ ವರಗಳ ಭಕ್ತರಿಗೆ ಕೊಡುವವಳೇ, ಬಿಡದಂತೆ ಬಾಡವರನ್ನು ಕಾಪಾಡೋ ತಾಯೆ, ನಿಮ್ಮ ನಂಬಿದ ಮೇಲೆ ಭಯವಿಲ್ಲ ಜನರಿಗೆ, ಕಾಮಿತ ಫಲಗಳ ಕೊಟ್ಟೋನೆ ಕಾಯೆ. ಅಮ್ಮ ತಾಯೆ ಜಗನ್ಮಾತೆ ಜಗಜ್ಜನನಿ, ನೀನಿಲ್ಲದ ಮನೆ ಇಲ್ಲ, ನೀನಿಲ್ಲದ ಜಗವಿಲ್ಲ, ನೀನಿಲ್ಲ ಅಂದ್ರೆ ಯಾವ ಕಾರ್ಯ ನಡೆಯೋದಿಲ್ಲ. ಯಾರಿಲ್ಲ ಅಂದ್ರೆ ಯಾರಿಲ್ಲ ಅಂದ್ರೆ ಆ?
ಲಕ್ಷ್ಮಿ.
ನಾನೇನೋ ಓದೆ ಈಗ ಓದ್ದೆ, ನಾನ್ ಕತೆ ಓದಕ್ಕೆ ಬರೋದಿಲ್ಲ. ಲಕ್ಷ್ಮಿ ಕೊಟ್ರೆ ಕೊಟ್ರೆ ನಾವು ಬರೋದು ಕತೆ ಓದಕ್ಕೆ.
ಹೌದು.
ಹ್ಮ್ ಕಾಂಚನಂ ಕಾರ್ಯಸಿದ್ಧಿ ಪೂಜೆ ಮಾಡಿ ಬೇಡವಾ ನಿಮ್ಗೆ ಲಕ್ಷ್ಮಿ? ಜಗಜ್ಜನಿನ ಬಾರವನ ಮನೆಗೆ ತಾಯಿ ಅಂತ ಹೇಳ್ಬಿಟ್ಟು ಭಕ್ತಿನ ಪೂಜೆ ಮಾಡಿ. ಲಕ್ಷ್ಮೀ ದೇವಿಯ ಪಾದಕ್ಕೆ ಗೋವಿಂದ.
ಗೋವಿಂದ.
ಯಾಕಪ್ಪ ನಿಮಗೆ ಗಂಟೆ ಕಟ್ಕೊಂತಿದ್ದ ಪೂಜೆ ಮಾಡಿದಂತ ನಮ್ಮ ಚಿನ್ನದಾಸರು ಮುಂದೆ ಯಾರು ಪೂಜೆ ಮಾಡ್ತಾರೆ ಅಂದ್ರೆ, ಯಾವುದೇ ಕಾರ್ಯ ಮಾಡ್ಬೇಕಾದ್ರೂ ನಾವು ಗಣಪತಿ ಪೂಜೆ ಮಾಡ್ಬೇಕು ಪ್ರಥಮದಲ್ಲಿ ಅಂತ ಗಣೇಶನ ಪೂಜೆ ಮಾಡ್ತಾರಂತೆ. ಓಂ ನಮೋ ಗಣ ರಾಜ, ಓಂ ನಮೋ ವಿಘ್ನ ರಾಜ, ಓಂ ನಮೋ ಏಕದಂತ ಮೋದಕ ಹಸ್ತ, ವೇದ ವೇದಕ್ಕೆ ವೈದ್ಯ ಸುಂದರ ಗಣನಾಥ ಸಾಧು ಸಜ್ಜನ ಪಾಲ ಸ್ವಾಮಿ ಗಣನಾಥ. ಮೂರು ಲೋಕಕ್ಕೆ ದೇವ ಮೂರು ದೇವಗೆ ಮುಖ್ಯ ಅಭಯವ ಕೊಟ್ಟು ಕಾಯೋ ಶಂಕರ ಪುತ್ರ. ಅಯ್ಯ ವಿಘ್ನೇಶ್ವರ ವಿಘ್ನವಿನಾಯಕ ಪೂಜೆ ಮಾಡಿ. ವಿಘ್ನೇಶ್ವರ ವಿಘ್ನವಿನಾಯಕ ಏಕದಂತ ಲಂಬೋದರ ಗಜಮುಖ ಕರಿಮುಖ ಗಣಪ ಗಣಕ, ಹಿಂಗೆ ಗಣಪತಿನ ಗಣಪತಿ ಪೂಜೆ ಮಾಡೋದು ಯಾರು?
ಒಂಚೂರು ಬರ್ತು.
ನಮ್ಮ ಏ ಊರೊಳಗೆ ಗಣೇಶನ್ ಕೂತ್ಬಿಟ್ಟು ಒಂದೊಂದು ಟನ್ ಎರಡು ಟನ್ ಅಂತ ಬರೋ ಬಾರ ಬಾರದ ಇರೋ ಅಂದ್ಬಿಟ್ಟು ನೋಡ್ಬೇಕಾದ್ರೆ ನೀವು ಮೊರೆ ಒಕ್ಕೆ ಮಾನವ ಮೊರೆಯಾದೆ ಪಾಲಿಸೆ ಬ್ರಹ್ಮನ ರಾಣಿ ಬ್ರಹ್ಮನ ಸಾತಿ ನೀನೆ ಮತಿಗೆ ಮಂಗಳ ಕೊಡಿ ಸಂಭ್ರಮ ಗುಣ ಪ್ರಿಯೆ ಶಾರದಾಂಬಿಕೆಯೇ. ನಾಲ್ಕು ವೇದಕ್ಕೆ ಕರ್ತ ನಾಲ್ಕು ಮೋಕನ ಸತಿಯೇ ಲೋಕ ಲೋಕಕ್ಕೆ ತಾಯೇ ಸಕಲ ಪಾವನಿಯೇ. ಅಮ್ಮ ತಾಯೇ ಜಗನ್ ಅವರು ಒಳ್ಳೆ ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಜ್ಞಾನವಂತರಾಗಿ ಒಳ್ಳೊಳ್ಳೆ ಉದ್ಯೋಗ ಹೋಗ್ತಾರಂತೆ. ಯಾರು ಹೋದ್ರೆ? ಹಾ, ಶಾರದಾದೇವಿ ಹೋದ್ರೆ ನಿಮ್ಮ ಯಜಮಾನ್ರು ಹೊಲ್ದಿರೋದಕ್ಕೆ ಅಲ್ಲಿ ಡೈರಿ ಸೆಕ್ರೆಟರಿ ಆಗಿ ಐದು ವರ್ಷ ಬಾಡಿ ಬರ್ತಾ ಇರ್ತದೆ.
ಸರಸ್ವತಿ.
ತಿರುಪತಿ ವೆಂಕಟೇಶನಿಗೆನ್ನ ರಾಕ್ಷಸ ಒಲಿದ ವರಗಳ ಕೊಡುವ ದೇವನ್ ವೆಂಕಟೇಶ. ಹರಿಯ ನೆಮ್ಮಯ ಚರಣ ನಂಬಿದೆ ಮರೆಯದೆ ಎನ್ನ ಕಾಯು ದೇವನೇ. ಮೂರು ಲೋಕವನಾಳುವ ಶ್ರೀಹರಿ ವೆಂಕಟೇಶ. ಭಾವನಗರದ ಬಾಲ ಸ್ಮರಿಸಲು ಭಾವದಂತೆ ವರವ ಪಾಲಿಸಿ ಪಾವನೋತ್ತಮ ನೀನು ಸಲಕಿದ ವೆಂಕಟೇಶ. ಆ ಆ ಆ. ಕಲಿಯುಗದಕ್ಕೆ ವೈಕು ಕಲಿಯುಗದಲ್ಲಿ ವೈಕುಂಠ ತಿರುಪತಿ ಇದರಂತೆ. ಯಾವ್ದನ್ನ? ತಿರುಪತಿ ತಿಮ್ಮಪ್ಪನ್ನ.
ತಿಮ್ಮ.
ಯಾವ ಯಾಕೆ ಈ ಗ್ರಂಥ ಬರ್ದೆ ನೀನು ಇವತ್ತು ನೆನ್ನೆ ಮನೆ ಬರೆದಿಲ್ಲ ಗ್ರಂಥನ. ಗ್ರಂಥ ಬರೆದು ಆರು ಸಾವಿರ ವರ್ಷಗಳಾಗಿದೆ ಅಂತ ಈ ಗ್ರಂಥ ಬರೆದು. ಈಗ ನಮ್ಮ ಗ್ರಂಥನ ಆ ಎರಡು ಭಾಗ ಮಾಡೋರೆ ಕಲಿಯುಗನ, ಕ್ರಿಸ್ತ ಶಕ ಕ್ರಿಸ್ತ ಪೂರ್ವ.
ಕ್ರಿಸ್ತ ಪೂರ್ವ.
ನಾವಿರೋದು ಯಾವ ಶಕದಲ್ಲಿ?
ಕ್ರಿಸ್ತ ಶಕ. ಕ್ರಿಸ್ತ ಶಕ.
ಯಾರು ನಾವ್ ಯಾವ ಯಾವ್ದ್ರಲ್ಲಿ ಇದ್ದೀವಿ ಈಗ? ವೈಭವ ಪೂರಿತವಾಗಿದ್ದಂತೆ. ಆಗೇನ್ ಬಸ್ ಇಲ್ಲ, ಕಾರ್ ಇಲ್ಲ, ಸ್ಕೂಟರ್ ಇಲ್ಲ, ಏನಿಲ್ಲ. ಅವೆಲ್ಲ ನಡ್ಕೊಂಡಿದ್ರಂತೆ ಯಾತ್ರೆಗೆ. ಅವಾಗ ಹೆಂಗೆ ತಿಂಗಳಾಗಡ್ಲೆ ಹೋಗ್ತಿದ್ರಂತೆ. ಅದಕ್ಕೇನ್ ಮಾಡ್ತಿದ್ರು ಈ ವೆಂಕಟ ಸ್ವಾಮಿ ಒಕ್ಲವ್ರಲ್ಲ, ಅವ್ರ ಮನೆಗೆ ಲಿಂಗಾಯ ಗುರು ಲಿಂಗಾಂಗ ಸಮರಾಸ ಲೇಲೆ ಎಂದರುಗೆ ಆಗಮದ ಅರ್ಥವನು ಸೊಗಸಾಗಿ ಚಿನ್ಮಯಗೆ ಬೇಗ ಬದಿಸಿ ಮತಿಯ ನಿರ್ಮಾಲದೆ ನೆಲೆಸೋ ಮಂಗಳಾತ್ಮಕನಾದ ಲಿಂಗಾಯ ಗುರುದೇವ. ವಿದ್ಯೆ ಕಲಿಸಿದ ಗುರುವನ್ನು ಪೂಜೆ ಮಾಡುವಂತೆ. ಯಾಕಂದ್ರೆ ಗುರಮನೆಂಬನು ಲಲಿತವಾಗಿ ಉಜ್ಜಯಿನಿಯಂ ಪಟ್ಟಣಕ್ಕೆ ತಾನು ಆ
ಅವ್ರ ಜೊತೆ ಸಾಂಗ ಇನ್ನೇನು.
ದೊರೆಯು ಹಾಗೆ ರಾಜ್ಯವಾಳುತ್ತ ಪರಿಪರಿಯ ಸಂಭ್ರಮದಿ ಬಾಳುತ್ತ ಕಲಿತೊರಗ ಪದಳ ಸೈನ್ಯ ಎಂದೊಳು ಲೀಲೆಯಿಂದ ಇರುತ್ತಲಿರುವನು ಸೋರ ವಿಕ್ರಮ ನರಹರಿಯ ಭಜನೆ ಮಾಡು ಧರಣಿಯಾಳ್ ಬಲವಂತ ವಿಕ್ರಮ ಸಿದ್ಧಿಯಿಂದ. ಕಲಿಯುಗದಲ್ಲಿ ಪ್ರಖ್ಯಾತ ಅಂತಕ್ಕಂಥ ನಗರ ಏನಪ್ಪ ಐತಂದ್ರೆ, ಕೂತ್ಕೊಳ್ಳಿ, ನಗರ ಯಾವ್ದಪ್ಪ ಆಯ್ತು ಅಂತಂದ್ರೆ ಅವತ್ತಿನ ಕಾಲದಲ್ಲಿ ಉಜ್ಜಯಿನಿ ಅಂತಕ್ಕಂಥ ನಗರ ಅಂತೆ.
ಹೇಳ್ಬೇಡ.
ಈಗೆಲ್ಲ ಬೆಂಗಳೂರು ಕೇಳ್ಕೊತಾರಲ್ಲ, ಹ್ಮ್ ಹುಡುಗ ಬೆಂಗಳೂರಲ್ಲಿದ್ದಾನೆ, ಮನೆ ಎಷ್ಟಿದ್ದವು, ಬಾಡಿಗೆ ಎಷ್ಟು ಬಂದವು, ಏನ್ ಕೊಡಕ್ಕೆ.
ಹ್ಮ್.
ಪಾಪ ಹಳ್ಳಿ ಏನಾದ್ರು ಜಮೀನು ಅದೇ ಅಂದ್ರೆ ಅವ್ನ ಜಮೀನು ತಗೊಂಡು ತಿಪ್ಪು ಬಿಸಾಕಿ ಅವನ್ ಬೇಕು ಜಮೀನು ಇಲ್ಲ. ಈಗ ಈಗ ಬೆಂಗಳೂರಲ್ಲಿ ಹೆಂಗ್ ಕೇಳ್ತಾರ ಜನ, ಹಂಗೆ ಅವತ್ತಿನ ಕಾಲದಲ್ಲಿ ಉಜ್ಜಯಿನಿ ಪಟ್ಟಣದಲ್ಲಿ ಜನ ಇದ್ದಾರ, ಅಲ್ಲಿದ್ರೆ ಕೊಡ್ತೀವಿ ಅಣ್ಣ ಅಂತಿರಂತೆ. ದೇವಾನು ದೇವತೆಗಳೇ ಬಾಗಿ ನೋಡ್ಬೇಕಂತೆ ಆ ಊರನ್ನ, ಉಜ್ಜಯಿನಿ ಪಟ್ಟಣವನ್ನ. ರಾಜನಿಗೆ ಸಮನಾಗಿ ಪ್ರಜೆಗಳು, ಪ್ರಜೆಗಳಿಗೆ ಸಮನಾಗಿ ರಾಜ ಅನ್ನೋ ರೀತಿ ರಾಜ್ಯಭಾರ ಮಾಡ್ತಾನಂತೆ ಉಜ್ಜಯಿನಿ ಪಟ್ಟಣದ ವಿಕ್ರಮ ರಾಜ. ಹೀಗಿರಬೇಕಾದ್ರೆ ಒಂದಾನೊಂದು ದಿವಸ ಸಿಂಹಾಸನ ಮೇಲ್ಕೊಂಡಂತ ಮಹಾರಾಜ ಅವನ ಮಂತ್ರಿ ಕಡೆ ತಿರ್ಕೊಂಡು ಹೇಳ್ದಂತೆ, ಅಯ್ಯ ಮಂತ್ರಿ, ನನ್ನ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆಗಳಾಗಿ ಸಕಾಲಕ್ಕೆ ಬೆಳೆಯನ್ನು ಬೆಳೆದು ನಮ್ಮ ಪ್ರಜೆಗಳು ಸಹ ಸುಖ ಸಮೃದ್ಧಿ ಇದ್ದಾನಪ್ಪ, ಅದನ್ನು ತಿಳಿಸಪ್ಪ ಅಂದ್ರಂತೆ. ಆಗ ಮಂತ್ರಿ ನಿಂತ್ಕೊಂಡ, ಸ್ವಾಮಿ ಆತ್ಮರು ನಮಗೆ ರಾಜನವೆಂದರೆ ಭೋಜನ ಕಾದರು ಹೋಗುವೆವೋ ಈ ಜಗದೇ ಮೋ ಜಗದೇ ರಾಜಿಪ ಸುಖವಲ್ಲೋ. ಅಪ್ಪಳ ಸಂಡಿಗೆ ಒಪ್ಪಿನ ಕಾಗಳು ದಪ್ಪ ದಪ್ಪ ಲಾಟೆ ಕಾಯಿಗಳು ಎಪ್ಪತ್ತಾದರೂ ನುಂಗುವೆವೋ. ಪಪ್ಪಟ್ಟು ಹೋಳಿಗೆ ಗಸಗಸೆ ಪಾಯಸ ತರತರವಾದ ಪಲ್ಯಗಳ ಪಕ್ಕಕ್ಕೆ ಇರಿಸಿದ ಕೋಸಂಬರಿಯಲು ಮೂರಿಡಿಯಾದರೂ ನುಂಗುವೆವೋ. ಏನ್ ಬ್ರಾಹ್ಮಣರು ಬಂದಂತೆ ಇವತ್ತೇನ್ ರಾಜಸ್ಥಾನದಲ್ಲಿ ಒಳ್ಳೊಳ್ಳೆ ಊಟ ಕಣೆ ಅಂತ ಹೇಳ್ಬಿಟ್ಟು, ರಾಜರ ಮನೆ ಊಟ ಅಂತ. ನಮ್ಮ ಮನೆಗಾರ ಕರೆದ್ರೆ ಓ ನಾನು ನಿಮ್ಮನೆ ಉಂಡವನೇ ಹೋಗಿ ಅಂತ ಹೇಳ್ತಾರೆ ಹ್ಮ್ ಬ್ರಾಹ್ಮಣರು. ಅದಕ್ಕೆಲ್ಲ ಬ್ರಾಹ್ಮಣಂ ಭೋಜನ ಪ್ರಿಯಂ. ಒಬ್ಬಟ್ಟು ಹೋಳಿಗೆ ಗಸಗಸೆ ಪಾಯಸ ತರತರವಾದ ಪಲ್ಯಗಳು ಪಕ್ಕಕ್ಕೆ ಇರಿಸಿದ ಕೋಸಂಬರಿಯನ್ನು ಮೂರಡಿಯಾದರೂ ನುಂಗುವೆ ಬ್ರಾಹ್ಮಣದೊಳಗೆಲ್ಲ. ನೇವಿಗ ಪೇಳೆಂದು ರಾಜ ವಿಕ್ರಮ ನುಡಿಯೇ ಸಾರ್ವಶಾಸ್ತ್ರಿಗಳಾದ ಬ್ರಾಹ್ಮಣೋತ್ತಮರು ದೇವ ಬ್ರಾಹ್ಮಣರಾದ ಪಂಡಿತರೇ ಕೇಳಿ ನವಗ್ರಹದೊಳಗೆಲ್ಲ. ಪಂಡಿತರೇ ಎಲ್ಲ ಸಮೃದ್ಧಿ ಆಗುತ್ತವಂತೆ ಅಂತ ಆ ಚಂದ್ರದೇವನನ್ನ ಸ್ವಾಮಿ ನಮ್ಮ ಭೂಮಿಯಲ್ಲಿ ಪಶು ಚೆನ್ನಾಗಿ ಕೊಡಪ್ಪ ಅಂತೇಳಿ ಭಕ್ತಿನ ಪೂಜೆ ಮಾಡಿ.
ಗೋವಿಂದ.
ಪಾರ್ವತಿಪತಿಯೇ
ಹರ ಹರ ಮಹಾದೇವ್.
ಶಂಭೋ ಶಂಕರ. ಓ ಶಂಕರ ಬಲವಂತ ಗುರುವೇಗಿಂತ ಅಧಿಕಾರೋ ಯಾರೋ ಇಲ್ಲೆಂದ ಗುರುವಿನ ಮಹಿಮೆಯ ಹೇಳಲು ಸಾಧ್ಯವೇ ಆರೇಗೋ ಅಳವಲ್ಲ ಕೇಳಯ್ಯ ರಾಯ. ಇನ್ನೋ ತೆತ್ತಿಸ ಕೋಟಿ ದೇವಾರ ಭಜಿಸುವರು ಏನೋ ಹೇಳಲಿ ಎನ್ನೋ ಇಂದ್ರನೇ ಮೊದಲು ಜ್ಞಾನಕ್ಕೆ ಪೂಜಾನೋ ಅನುಮಾನ ಹರಿಸುವನೋ ಘನವುಳ್ಳ ಬ್ರಾಹ್ಮಣರ ಕುಲದಾತನವನೋ. ಮಹಾರಾಜ, ಈಗ ನಾನಿರ್ತಕ್ಕಂಥ ಗ್ರಹನ ಗುರುಸ್ವಾಮಿ. ಯಾರು ಭಯಭಕ್ತಿ ಪೂಜೆ ಮಾಡಿದ್ರು, ಬೇಡುವರು, ಆರಾಧಿಸುವರು ಅಂತವ್ರಿಗೆ ಗುರುಬಲ ಇತ್ತು ಅಂದ್ರೆ ಯಾವ ಕಾರ್ಯ ಬೇಕಾದ್ರೆ ಸಾಧನೆ ಮಾಡಕ್ಕೆ ಕೊಡ್ತಾರಂತೆ. ಒಂದ್ ಮಗಳು ಮದುವೆ ಮಾಡ್ಬೇಕಾ ಗುರುಬಲ ಬೇಕು, ಮಗನ ಮದುವೆ ಮಾಡ್ಬೇಕಾ ಗುರುಬಲ ಬೇಕು, ಇಲ್ಲ ಹೆಣ್ಗೂ ಇಲ್ಲ ಗಂಡ್ಗೂ ಇಲ್ಲ ಗುರುಬಲ, ಅವರಿಬ್ರು ಮದುವೆ ಮಾಡ್ಲೇಬೇಕು. ಆ ಸೋದರ ಮಾವರು ಇದ್ದಿದ್ದ ಸೋದರ ಮಾವರಿಗೆ ಗುರುಬಲ ಇದ್ದದ್ ನೋಡ್ಬೇಕಂತೆ. ಆಗ ಸೋದರ ಮಾವನಿಗೆ ಗುರುಬಲ ಇದ್ರೆ, ಹೆಣ್ಣೂರ್ ಸೋದರ ಮಾವನ್ ಗುರುಬಲ ಇದ್ರೆ, ಆಗ ಹೆಣ್ಣೂರ್ ಸೋದರ ಮಾವ ಬಂದು ಎಂತರು ಎಲ್ಲ ಜನರು ಯಾವಾಗ ಭಗವಂತ ಬಂದ್ರು ಆ ಜಾಡಿಸುವಂತ ಮಹಾರಾಜನ ಮಹಾರಾಜನ ಮಧ್ಯೆ ಆ ಗಡಗಡನೆ ಮಹಾರಾಜ ಬೇಡ್ತಾನೆ. ಎತ್ತಿರಿ ಶನಿದೇವರಿಗೆ ಮಂಗಳಾರತಿ ಬೆಳಗಿರಿ, ಮಂಗಳಾರತಿ ಎತ್ತಿ ಶನಿದೇವ ನೀನೆ ಗಾತಿ, ನಂಬಿದ ಭಕ್ತರನ್ನೆಂದು ಬಿಡದೆ ಕಾಪಾಡು ಗುರುವೆ. ಮಂಗಳಾರತಿ ಎತ್ತೀರಿ ಶನಿದೇವರಿಗೆ ಮಂಗಳಾರತಿ ಬೆಳಗಿರಿ. ಅಕ್ಕ ತಂಗಿರು ಬಂದು ಮುತ್ತಿನ ರಾತಿ ಎತ್ತಿ ಮುತ್ತಿನ ರಾತಿ ಬೆಳಗ್ಗೆ ವರವ ಬೇಡೋಣ ಬನ್ನಿ. ಮಂಗಳಾರತಿ ಎತ್ತೀರಿ ಶನಿದೇವರಿಗೆ ಮಂಗಳಾರತಿ ಬೆಳಗಿರಿ. ಲಕ್ಷ್ಮೀ ರಮಣ ಗೋವಿಂದ,
ಗೋವಿಂದ
ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹ ದೇವತೆಗಳ ಪಾದಕ್ಕೆ ಗೋವಿಂದ,
ಗೋವಿಂದ ಗೋವಿಂದ
ಅಕ್ಕ ತಂಗಿಯರಿಗೆ ಶುಭವಾಗಲಪ್ಪ ಗೋವಿಂದ.
ಗೋವಿಂದ
ಲೋಕಾನಮ ಪಾರ್ವತಿ ಪತಿಯೇ
ದೇವ್ ಶಂಭೋ ಶಂಕರ.
ಹರ ಹರ ಮಹಾದೇವ್. ಶತಮಾನ ಭವತಿ ಆಯುಷ್ ಆರೋಗ್ಯ ಐಶ್ವರ್ಯ ಗೃಹ ಸಕಲ ಮತ್ತೇಶ್ವರ ಕೊಟ್ಟ ನೂರ ಐನಾರ ರಾಷ್ಟ್ರ ಮಾಡ್ರು ಬಂದು ಲಾಸ್ಟ್ ಯಾರು ಹುಡುಗರು ಯಾರು ಬರ್ತಾರೆ ಬರ. ರಾಮ ಜಯ ಸ್ಮೃತಿ ರಾಮ ಸುರಾಮ ರಾಮ ರಾಮೇ ನೋತ ಬಾಲ ಅಮಿತ ಬರಾಮ ರಾಮ ಜಯ ಸ್ಮೃತಿ ರಾಮ ಸುರಾಮ.
ಹಲೋ, ನೀವೇ ಇವಾಗ.
ಪೂಜೆ ಮಾಡಿ. ರಾಮ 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 ರಾಕ್ಷಸ ಭೀಮ ರಘುಕುಲ ಸೋಮ ರವಿಕುಲ ಸೋಮ ರಾಕ್ಷಸ ರಾಮ.
ಏನಾಗಲ್ಲ. ಸೋಮ ಸೋಮ ಹ್ಞೂ ಬರುತ್ತೆ, ಸೋಮ ಅಂತಾನೆ ಹೆಸರು ಹೇಳ್ತಾರಪ್ಪ.
ರಾಕ್ಷಸ ರಾಮ ರಾಮ ಜಯ ಸ್ಮೃತಿ ರಾಮ ಸುರಾಮ ರಾಮ ರಮೆ ನೋತ ರಾಮ ರಮೆ ನೋತ ಪದ ಅಮಿತ ಬರಾಮ ರಾಮ ಜಯ ಸ್ಮೃತಿ ರಾಮ ಸು ರಾಮ ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ ಗೋವಿಂದ
ದೇವರ ಪಾದಕ್ಕೆ ಗೋವಿಂದ ದೇವರ ಪಾದಕ್ಕೆ ಗೋವಿಂದ.
ಗೋವಿಂದ
ಕೋಟಿ ಆಯಸ್ಸು ಆರೋಗ್ಯ
ಗೋವಿಂದ.
ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಜ್ಞಾನವಂತರಾಗಿ, ತಂದೆ ತಾಯಿಗೆ
<laughs>
ಯಾರಿಗೋ.